ಹಾಯ್ ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡ್ತಾ ಇರೋದು ಒಂದು ವಿಷಯ ಹೇಳೋಣ ಅಂತ. ನಾನು ಮಾಡೋ ಕೆಲಸ ಒಬ್ಬರಿಗೆ ಅಂದರೆ ಈ ಪೂಜೆ ಎಲ್ಲ ಮಾಡಿ ವಿಡಿಯೋನಲ್ಲಿ ಹಾಕ್ತೀನಲ್ಲ, ಅವರು ಹೇಳ್ತಾರೆ, ಏನು ಬರೀ ವಿಡಿಯೋಸಲ್ಲಿ ಬರೀ ಕಚಡನೇ ಮಾಡ ಹಾಕ್ತೀಯಾ ಅಂತ. ಅವ್ರಿಗಿಷ್ಟ ಇಲ್ಲ ಅಂತಂದರೆ, ಆದರೆ ಒಂದು ದೇವ್ರ ಬಗ್ಗೆ ಈ ಥರ ಕೆಟ್ಟದಾಗಿ ಮಾತಾಡಬಾರ್ದು ಅಲ್ವಾ ಒಬ್ಬರು ಮಾಡೋ ಇದರಿಂದ. ಅದು ಅವ್ರವ್ರ ಇಷ್ಟ, ಅವ್ರ ಭಕ್ತಿ. ನನಗೆ ತುಂಬ ಬೇಜಾರಾಯಿತು ಆ ಮಾತು ಕೇಳಿ. ಸರಿ, ಅವರು ಆ ಥರ ಅಂದ್ರಲ್ಲ ಅಂದ್ಬಿಟ್ಟು ನಾನು ಏನೋ ಅವ್ರ ಬಗ್ಗೆ ಬಿಟ್ಬಿಟ್ಟೆ, ನಾನು ಅವ್ರ ಜೊತೆ ಮಾತಾಡೋದು ಸಹ ಬಿಟ್ಬಿಟ್ಟೆ. ಮತ್ತು ಅವರು ನನಗೆ ಬೇರೆ ಒಬ್ಬರು ವಿಡಿಯೋ ಕಳಿಸ್ತಾಯಿದ್ರು. ಅವರು ಕ್ರಿಶ್ಚಿಯನ್ ಸೇರಿಕೊಂಡಿದ್ದಾರೆ ಯೇಸುಗೆ. ಅವರು ಆ ಥರ ವಿಡಿಯೋ ಮಾತ್ರ ಕಳಿಸ್ಬೋದು, ನಾನು ಯೂಟ್ಯೂಬಲ್ಲಿ ಈ ಥರ ವಿಡಿಯೋ ಹಾಕ್ಬಾರ್ದು, ಇದು ಬರೀ ಕಚಡ ಅಂತ ಹೇಳ್ತಾರಲ್ಲ, ಇದಕ್ಕೆ ಏನು ಹೇಳಬೇಕು ಫ್ರೆಂಡ್ಸ್? ಈ ಮಾತನ್ನ ಕೇಳಿ ತುಂಬಾ ಬೇಜಾರಾಯಿತು ನನಗೆ. ಮತ್ತು ನನಗೆ ವಿಡಿಯೋಸ್ ಕಳಿಸ್ತಾ ಇದ್ರಲ್ಲ, ನಾನು ಅವ್ರಿಗೆ ಮತ್ತೆ ನಾನು ಒಂದು ಮೆಸೇಜ್ ಕಳಿಸ್ದೆ ವಾಟ್ಸಪ್ಪಲ್ಲಿ, ನನಗೆ ಈ ಥರ ವಿಡಿಯೋಸ್ ಎಲ್ಲ ಕಳಿಸ್ಬೇಡ, ನನಗೆ ನೋಡೋದಕ್ಕೆ ಆಗಲ್ಲ ಅಂತ ಕಳಿಸ್ದೆ. ಹಾಗಂತ ಅಂದ್ಬಿಟ್ಟು ನನ್ನನ್ನು ಆ ದೇವ್ರನ್ನ ನಾನು ದ್ವೇಷಿಸ್ತೀನಿ ಅಂತ ಏನೂ ಇಲ್ಲ. ನನಗೆ ದೇವ್ರುಗಳಂದರೆ ಎಲ್ಲ ಒಂದೇ. ಆದರೆ ನಮ್ಮ ಹಿಂದೂ ದೇವ್ರನ್ನ ನಾನು ತುಂಬ ಪೂಜಿಸ್ತೀನಿ. ನನಗೆ ಅದು ಆ ಹಿಂದೂ ದೇವ್ರು ಅಂತಂದರೆ ನನಗೆ ಅಷ್ಟೇ ಭಕ್ತಿ ಸಹ ಇದೆ. ನಾವು ಆವತ್ತಿಂದನೂ ಇದನ್ನೇ ಪೂಜಿಸ್ಕೊಂಡು ಇದನ್ನೇ ನಂಬಿ ಬಂದಿದ್ದೀರಿ ಈ ದೇವ್ರನ್ನೇ. ಇವಾಗ ಸೆಂಟ್ರಲ್ಲಿ ಯಾರೋ ಏನೋ ಹೇಳಿದ್ರು ಅಂತ ಅಂದ್ಬಿಟ್ಟು ನಾನು ನಮ್ಮ ದೇವ್ರನ್ನ, ನಮ್ಮ ಹಿಂದೂ ದೇವ್ರನ್ನ ಬಿಟ್ಟು ನಾನು ಬೇರೆ ಇದಕ್ಕೂ ಹೋಗಿ ಸೇರ್ಕೊಳೋದಕ್ಕಾಗಲ್ಲ. ಆದರೆ ನಾನು ಮಾಡೋ ಪೂಜೆ, ನಾನು ಮಾಡೋ ಒಂದು ಅಡಿಗೆ ಕೆಲಸ ಆಗಿರ್ಬೋದು, ಮತ್ತು ಈ ಥರ ವಿಡಿಯೋಸ್ ಅದೆಲ್ಲ, ದೇವ್ರ ಪೂಜೆದೆಲ್ಲ ಮಾಡೋದು ಹಾಕ್ತೀನಲ್ವ, ಅವ್ರಿಗೆ ಅದನ್ನು ನೋಡಿಬಿಟ್ಟು ಇದು ಕಚಡ ಅಂತ ಹೇಳ್ತಾರಲ್ಲ, ಅವ್ರ ದೇವರು ಅವ್ರಿಗೆ ಇಷ್ಟ, ನಮ್ಮ ದೇವರು ನಮಗಿಷ್ಟ. ನಾನೇನು ಇದು ಎಲ್ಲ ಕಚಡ ಅಂತ ಅವರು ಹೆಂಗೆ ಹೇಳ್ತಾರೋ ನಾವು ಮಾಡ್ತಾ ಇರೋದು ಅವರು ಹೇಳ್ತಾರಲ್ವ, ಅವರು ಕಚಡ ಅವ್ರ ದೇವ್ರನ್ನ ಎಷ್ಟು ನಂಬಿ ಅವ್ರು ಮಾಡ್ತಾಯಿದ್ರೋ ಅದು ಅವ್ರಿಗೆ ಕಚಡ ಅಂತ ಅನಿಸಿಲ್ಲ, ನಾನು ಮಾಡ್ತಾ ಇರೋದು ಮಾತ್ರ ಕಚಡ ಅಂತ ಅನ್ನಿಸ್ತು ಅಲ್ವಾ ಫ್ರೆಂಡ್ಸ್? ಅದಕ್ಕೆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಾಗಿ ನಾನು ಯಾರಿಗೂ ನಾನು ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಲ್ಲ, ಅಂದರೆ ನಾನು ವಿಡಿಯೋಸ್ ನೋಡಿ ಅಂತ ನಾನು ಯಾರಿಗೂ ಶೇರ್ ಮಾಡಲ್ಲ. ಯಾಕಂದರೆ ನಾನು ಶೇರ್ ಮಾಡಲೂಬಾರ್ದು, ಆ ಶೇರ್ ಮಾಡಿದ್ರೆ ಅದು ಅಷ್ಟೊಂದು ಯೂಸ್ ಇಲ್ಲ ನನಗೆ. ಯೂಟ್ಯೂಬಲ್ಲಿ ರೂಲ್ಸ್ ಸಹ ಇದೆ, ವಾಟ್ಸಪ್ಪಲ್ಲಿ ಅವರವರ ವೀಡಿಯೋಸ್ನ ಶೇರ್ ಮಾಡಬಾರ್ದು ಅಂತ. ಅವ್ರು ಅದನ್ನ ಗೊತ್ತಿಲ್ಲದೆ ನಾನು ಕಳಿಸ್ತೀನಿ ಅವ್ರಿಗೆ ಅಂತ ಅಂದ್ಬಿಟ್ಟು ನಿನ್ನ ವಿಡಿಯೋಸ್ ಯಾವುದೂ ನನಗೆ ಕಳಿಸ್ಬೇಡಿ ಅಂತ ಹೇಳ್ತಾರೆ. ಅವ್ರಿಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡಿ, ಬೇಡ ನೋಡೋದು ಬೇಡ. ಆದರೆ ನಾನು ನನ್ನ ದೇವ್ರನ್ನ ನಾನು ಬಿಟ್ಟು ಬೇರೆ ಯಾವ ದೇವ್ರನ್ನೂ ನಾನು ನಂಬಲ್ಲ. ಇದು ನನಗೆ ತುಂಬ ನಾನು ನಂಬಿದ್ದೀನಿ. ನನ್ನ ಕಷ್ಟ ಕಾಲದಲ್ಲಿ ನನಗೆ ದೇವರು ತುಂಬಾ ಕೈ ಹಿಡ್ದಿದೆ. ನಿಮಗೆ ನೀವು ನಂಬಿರೋ ದೇವರು ಎಷ್ಟು ಮುಖ್ಯನೋ ನನಗೆ ನಾನು ನಂಬಿರೋ ದೇವರು ನನಗೆ ಅಷ್ಟೇ ಮುಖ್ಯ. ಆದರೆ ದಯವಿಟ್ಟು ನಿಮಗಿಷ್ಟ ಇಲ್ಲ ಅಂದರೆ ಯಾವ ದೇವ್ರ ಬಗ್ಗೆನೂ ಮಾತಾಡೋಕ್ಕೆ ಹೋಗಬೇಡಿ. ನಿಮಗೆ ನಿಮ್ಮ ದೇವ್ರು ಹೆಚ್ಚು.